ಇವತ್ತು ಒಂದು ಬ್ಯಾಗನ್ನು ಕೊಡ್ತಾ ಇದ್ವಿ ಲಕ್ಷ್ಮೀ ತಾಯಿ ಫೌಂಡೇಶನ್ ವತಿಯಿಂದ. ಅದ್ರ ಮೇಲೆ ಒಂದು ಫೋಟೋ ಹಾಕಿದ್ದು. ಯಾಕೆ ಆ ಫೋಟೋ ಹಾಕಿಸ್ದೆ ನಾನು? ಆ ಬ್ಯಾಗ್ ಮೇಲೆ ಯಾಕೆ ನನ್ನ ಚಿತ್ರವನ್ನು ಹಾಕಿದ್ದೀನಿ ಅಂತಂದರೆ, ಅಟ್ಲೀಸ್ಟ್ ಆ ಫೋಟೋ ನೋಡಿ ನನ್ನ ಧೈರ್ಯ ನಿಮಗೆಲ್ಲರಿಗೂ ಬರಲಿ ಅಂತ ಅಷ್ಟೆ. ಜೀವನದಲ್ಲಿ ಸಾಧನೆ ಮಾಡಲಿ. ದೊಡ್ಡ ದೊಡ್ಡವರ ಫೋಟೋ ಹಾಕ್ಬೋದಾಗಿತ್ತು, ಭಾಳ ದೊಡ್ಡ ದೊಡ್ಡವ್ರ ಸಾಧನೆ, ಜೀವನದಲ್ಲಿ ಎಂತೆಂಥದೋ ಸಾಧನೆ ಮಾಡಿದವ್ರ ಫೋಟೋ ಹಾಕಬೇಕಾಗಿತ್ತು. ಅಭಿಮಾನದಿಂದ ಹಾಕೊಂಡು ಹೋಗಿ ನಮ್ಮ ಅಕ್ಕನ ಫೋಟೋ ಹಾಕೊಂಡು ಬಂದಿದ್ದೀನಿ ಅಂತ ಹೇಳಿ ಯಾರೇ ಹುಡುಗ ನಿಮ್ಮನ್ನು ಚಿಡಾಯಿಸೋಕ್ಕೂ ಕೂಡ ಹೆದರ್ತಾನೆ. ಯಾರೇ ಪೊಲೀಸರು ನಿಮ್ಮ ಗಾಡಿಯನ್ನ ಹಿಡಿಯೋಕೆ ಹೆದರ್ತಾರೆ. ಹುಡುಗರಿಗೆ ಹೇಳ್ತಾ ಇದ್ದೆ, ಅರ್ಥ ಆಯ್ತಾ?